एक तरी क्या ಕಡೆಗೆ
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಅಂತೂ ನೋಡೋಕ್ಕಾಗಲ್ಲ.
ನೋಡೋಕ್ಕಾಗಲ್ಲ. ಸುಮಾರು 2 ಗಂಟೆ ಸುಮಾರು.
ಇವೆಲ್ಲ ಒಂದು 2 ಗಂಟೆ ಆಯ್ತಲ್ಲ ಈಗ.
ಹ್ಞೂ, 2 ಗಂಟೆ.
ಇನ್ನು ಎಷ್ಟು ಜನ ಅದಾರ ನೋಡು.
2 ಗಂಟೆ 4 ನಿಮಿಷ.
ಸಖತ್ತಾಗೈತೆ.
ಡಬಲ್ ರೋಡ್ ಚೆನ್ನಾಗಿದೆ. ಇಲ್ಲೊಂದು, ಆ ಕಡೆ ಒಂದು.
ಆ ಕಡೆಯಿಂದ ಬರೋಕೆ ಈ ಕಡೆ.
ಅಲ್ಲಲ್ಲ, ಅಲ್ಲಿ ಅಲ್ಲಿ.
ಉಡುಪಿ ಕೆಫೆ.
ಉಡುಪಿ ಕೆಫೆಲಿ ಟಿಫನ್ ಮಾಡ್ಕೊಂಡು Goa ಗೆ ಹೋಗೋದು ಈಗ.
ಮಾಡಿದ್ವಿ ಇವತ್ತು.
ಸ್ನೇಹಿತರೆ, ನಾವೀಗ ನಮ್ಮ ಅಣ್ಣ ಹೇಳ್ದ ಅಂತೇಳಿ ಒಂದು ಫಾಲ್ಸ್ ಇದೆ, ಅಲ್ಲಿ ಹೋಗೋಣ ಅಂತ ಲೊಕೇಶನ್ ಚೆಕ್ ಮಾಡಿದ್ವಿ. ನೀರ್ ಇರ್ಬೋದು ಅಂತ ಬಂದ್ವಿ. ಡಿಸೆಂಬರ್ ತಿಂಗಳ ನೀರಲ್ಲಿ ಇರುತ್ತೆ ನೋಡಿ. ನೀರೆಲ್ಲ ಖಾಲಿ, ಸ್ವಲ್ಪ ಸ್ವಲ್ಪ ನೀರಿದೆ. ನಮಸ್ಕಾರ ಸ್ನೇಹಿತರೆ, ನಾವೀಗ ಒಂದು ಮಠದ ಹತ್ರ ಇದೀವಿ. ಆ ಮಠದ ಹೆಸರು ಗೋಕರ್ಣ ಪಾರ್ಥಗಾಳಿ ಜೀವೋತ್ತಮ ಮಠ ಅಂತ. ಇಲ್ಲಿ 77 ಅಡಿದು ಕಂಚಿನ ಪ್ರತಿಮೆ ರೆಡಿ ಮಾಡಿದ್ದಾರೆ. ಇದನ್ನ ಮಾಡಿರೋರು ನಮ್ಮ ವಿಶ್ವಕರ್ಮ ಜನಾಂಗದವರು. ಗುಜರಾತ್ನ ಸರ್ದಾರ್ಭಾಯಿ ವಲ್ಲಭಾಯ್ ಪಟೇಲ ಪ್ರತಿಮೆ ಮಾಡಿದ್ರಲ್ಲ, ಅದೇ ಶಿಲ್ಪಿ ರಾಮ್ ಸುತಾರ್ ಅನ್ನೋ ವ್ಯಕ್ತಿ ಇದನ್ನು. ಪುಣ್ಯಾತ್ಮ ಮತ್ತು ಅವ್ರ ಟೀಮು ಎಲ್ಲರೂ ಭಾಳ ಚೆನ್ನಾಗಿ ಮಾಡಿದ್ದಾರೆ. ಸರ್ದಾರ್ ವಲ್ಲಭಾಯ್ ಪಟೇಲ್ದು ಅದು ಒಳ ಬಿಡಿ, ಅದು ಹೇಳಕ್ಕೆ ವರ್ಣನೆ ಮಾಡೋಕ್ಕಾಗಲ್ಲ. ಅದ್ರ ಹೈಟೇ ಬೇರೆ, ಇದ್ರ ಹೈಟೇ ಬೇರೆ.
ಶ್ರೀರಾಮಚಂದ್ರ ಪ್ರಭುದು Goa ದಲ್ಲಿ ಆಗಿರೋದು ನಮಗೆ ತುಂಬ ಖುಷಿ ಆಗ್ತಿದೆ. ಇದೇ ಸ್ಟ್ಯಾಚು ನಮ್ಮ ಕರ್ನಾಟಕದಲ್ಲಿ ಆಯ್ದ ಸ್ಥಳ ಅಂದರೆ ಕರ್ನಾಟಕದ ಸೆಂಟ್ರ್ ಸ್ಥಳ ಯಾವ್ದು ಬರುತ್ತೋ ಅಲ್ಲಾದರೆ ಎಲ್ಲರಿಗೂ ಅನುಕೂಲ. ಅಂದರೆ ನೋಡೋಕ್ಕಾಗಲಿ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಕರ್ನಾಟಕ ಸೆಂಟ್ರ್ ಅಂದ್ರೆ ನಮ್ಮ ಚಿತ್ರದುರ್ಗ ಬರುತ್ತೆ. ಆ ದುರ್ಗದಲ್ಲೇ ಆಗಬೇಕು ಅಂತ ನಮ್ಮ ಕನಸು. ನೋಡೋಣ, ಆಗ್ಬೋದನ. ತಗೊಂಡ್ರಿ ಯಾರು ರೆಸ್ಪೆಕ್ಟ್ ಹಾಕೊಂಡ್ರೆ ಫೋಟೋ ತೆಗ್ಸ್ಕೊಂಡು ತೆಗ್ಸ್ಕೊಂಡ್ರಿ.
ಶೀತ ಶೀತ ಅಂತದ್ದೇ ನಾನು.
ರಾತ್ರಿಯ ಜಗತ್ತು Goa. ಕೆಸಿನೋ. ರಾತ್ರಿ ಜಗತ್ತು ಈಗ ಎಷ್ಟು ಸೈಲೆಂಟ್ ಆಗೈತಿ.
ಸಿಟಿಯಿಂದ ಈಗ ಕಲಂಗುಟ್ ಬೀಚ್ಗೆ ಹೋಗೋ ದಾರಿ. ಇನ್ನು ಎಷ್ಟು 8 ಕಿಲೋಮೀಟರ್ ಇದೆಲ್ಲ ಮೇನ್ ರೋಡಿಂದ. ಕಲಂಗುಟ್ ಬೀಚ್ ಅಂತ ಒಂದು ಅಂಗಡಿ ಹೋಗ್ತಾ ಇದ್ದೀವಿ. ಡ್ರೈ ಫ್ರೂಟ್ಸ್ ಹೆಂಗಿದೆ ಅಂಗಡಿ Goa. ಯಾವ್ಯಾವ ಡಿಸೈನ್ ಎಣ್ಣೆ ಬಾಟ್ಲಿ ಡಿಸೈನಲ್ಲಿ ನೋಡೋಕ್ರೆ Goa ಕ್ಕೆ ಬರಬೇಕು. ಕಲಂಗುಟ್ ಬೀಚ್ಗೆ ಸ್ವಾಗತ.
ಅರೆ
I love Goa.
Goa.
I know Goa. I am Karnataka.
I love
I love Karnataka.
ರಕಪ್ತ
ಮುಕ್ಕದಲ್ಲಿ ಕಾಣ್ಬೇಕಲ್ಲ ಮಂಗ. ನನ್ನ ಫೇಸ್ ಕಾಣಲ್ಲ ಬೇಗ ಕಾಣ್ಬೇಕಲ್ಲ.
ಯಾರ್ದು
ಹಾಯ್.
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 ಅಷ್ಟೇ ಸಾಕು ನಮಗೆ.
ಸಾಕು.
ಅವನೇ ಬಂದಿಲ್ಲ ಕರ್ಕೊಂಡು ಹೋಯ್ತಂತಂದು ಹೇಳಿ.
ಸಾಕ್ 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 ಸಾಕ್.
ಈಗ ಕರ್ಕೊಂಡು ಹೋಯ್ತಂದ್ರೆ ಭಯ ಇರುತ್ತೆ ಅವ್ರಿಗೆ, ದುಡ್ಡು ಕಸ್ಕೊಳೋದು ಅವಾಗ. ನಮ್ಮ ಸೇಫ್ಟಿ ನಾವು ನೋಡ್ಬೇಕಲ್ಲ, ಏನ್ ಹಂಗೆ ಮಾಡಲ್ಲ.